ಲೋಕಸಭೆ ಚುನಾವಣೆಗಾಗಿ ರಾಜಕೀಯ ಪಕ್ಷಗಳು ಭರ್ಜರಿಯಾಗಿ ತಯಾರಿಯನ್ನು ನಡೆಸಿಕೊಳ್ತಾ ಇವೆ. ಇನ್ನು ತುಮಕೂರು ಲೋಕಸಭಾ ಕ್ಷೇತ್ರದ ವಿಚಾರಕ್ಕೆ ಬರೋದಾದ್ರೆ ಕಾಂಗ್ರೆಸ್ ಪಕ್ಷ ಒಂದು ಕಡೆಯಲ್ಲಿ ಯಾರನ್ನ ಕಣಕ್ಕಿಳಿಸೋದು ಎನ್ನುವಂಥ ಗೊಂದಲದಲ್ಲಿ ಇದೆಯಾ ಎನ್ನುವಂಥ ಪ್ರಶ್ನೆ ಇದೆ. ಅಲ್ಲಿ ಆಕಾಂಕ್ಷಿಗಳ ಪಟ್ಟಿ ಕೂಡ ದೊಡ್ಡದಾಗಿದೆ. ಮುರಳೀಧರ್ ಹಾಲಪ್ಪ, ನಿಕೇತ್ ರಾಜ್ ಮಧ್ಯೆ ಪೈಪೋಟಿ ಜೋರಾಗಿದೆ. ಟಿಕೆಟ್ ರೇಸ್ನಲ್ಲಿ ಮಾಜಿ ಶಾಸಕ gowri shankar ಅವರ ಹೆಸರು ಕೂಡ ಕೇಳಿ ಬರ್ತಾ ಇದೆ. ಮೂವರಲ್ಲಿ ಯಾರು, ಯಾರಿಗೆ ಟಿಕೆಟ್ ಸಿಗುತ್ತೆ? ತುಮಕೂರಿನಲ್ಲಿ ಕಾಂಗ್ರೆಸ್ ಲೋಕಸಭೆ ಟಿಕೆಟ್ ಫೈಟ್ ಜೋರಾಗಿದೆ. ಸಿಎಂ ಸಿದ್ದರಾಮಯ್ಯ ಹಾಗೆಯೇ ಡಿಸಿಎಂ ಡಿಕೆ ಶಿವಕುಮಾರ್ ನಡುವೆ ಪ್ರತಿಷ್ಠೆಯ ಕಣವಾದಂತಿದೆ. ಯಾರ ಬೆಂಬಲಿಗರಿಗೆ ಇಲ್ಲಿ ಟಿಕೆಟ್ ಸಿಗುತ್ತೆ? ಲೋಕಸಭೆಯ ಟಿಕೆಟ್ ರೇಸ್ನಲ್ಲಿ ಮುರಳೀಧರ್ ಹಾಲಪ್ಪ, ನಿಕೇತ್ ರಾಜ್ ಮುಂಚೂಣಿಯಲ್ಲಿದ್ದಾರೆ. ಮಾಜಿ ಸಂಸದ ಮತ್ತೆ ಬಿಜೆಪಿ ತೊರೆದು ಕಾಂಗ್ರೆಸ್ಗೆ ಸೇರ್ಪಡೆ ಆಗ್ತಾರಾ ಎನ್ನುವಂಥ ಪ್ರಶ್ನೆ ಕೂಡ ಇಲ್ಲಿ ಹುಟ್ಟಿಕೊಳ್ತಾ ಇದೆ.
ಅವರೇನೆ ಅದನ್ನು, ಒಬ್ಬ ಮಹಿಳೆಯರು ಇರಬೇಕಲ್ವ, ಅವ್ರದ್ದು ಹಕ್ಕಿದೆ. ಆಮೇಲೆ ಅವರು ಅದಕ್ಕೆಲ್ಲ ಸರಿಯಾಗಿ ಕ್ಲಾರಿಫಿಕೇಷನ್ಸ್ಗಳು ಕೊಟ್ಟಿದ್ದಾರೆ. ಅವ್ರು ಬಂದರೆ ಎಲ್ಲರೂ ಸಂತೋಷ ಪಡ್ತಾರೆ. ಒಬ್ಬ ಹೆಣ್ಮಕ್ಳು ಬರ್ತಾರೆ, ಈ ಚುನಾವಣೆಗೆ ಲಡಾಯಿ ಮಾಡ್ತಾರೆ ಅಂತ ಹೇಳಿದರೆ ಎಲ್ಲರೂ ಜೊತೆಗಿದ್ದೇ ಇರ್ತಾರೆ. ಅದರಲ್ಲಿ ಎರಡು ಮಾತಿಲ್ಲ. ಅದರಲ್ಲಿ
ಸರ್, ಈಗ ತಾಲೂಕು ಕೇಂದ್ರಗಳಲ್ಲಿ, ಹೋಬಳಿ ಕೇಂದ್ರಗಳಲ್ಲಿ ಸಾಕಷ್ಟು ಜನರು ನಿಮ್ಮ ಪರವಾಗಿ ಒಂದಷ್ಟು ಬ್ಯಾಟಿಂಗ್ ಮಾಡ್ತಾ ಇದ್ದಾರೆ, ಮುರಳೀಧರ ಪಾಲಿಗೆ ಟಿಕೆಟ್ ಕೊಡಬೇಕು ಈ ಸಾರಿ ಅಂತ. ಆದರೆ ಇಷ್ಟು ಬೇಗ ನೀವು ಸೋಲನ್ನು ಒಪ್ಕೊಂಡ್ಬಿಡ್ತೀರಾ, ಟಿಕೆಟ್ ಹೊಸಬರು ಕೊಡ್ತಾರೆ ಅಂದಾಕ್ಷಣ?
ಇಲ್ಲ, ಸೋಲು ಪ್ರಶ್ನೆ ಇಲ್ಲವೇ ಇಲ್ಲ. ಅದು ಒಬ್ರು ಯಾರು ಹೆಣ್ಮಕ್ಳು ಬರ್ತಾರೆ ಅಂತ ಹೇಳಿದರೆ, ಈ ಚುನಾವಣಾ ಅಖಾಡಕ್ಕೆ ಇಳಿತಾರೆ ಅಂತ ಹೇಳಿದರೆ, ಎಂಥವರೇ ಆಗಲಿ ನಿಮ್ಮ ಜೊತೆ ನಾವು ಇರ್ತೀವಿ ಅಂತ ನಾವು ಹೇಳೋ ಅಂಥ ಆ ಕಲ್ಚರ್ನ, ಆ ಸಜ್ಜನಿಕೆನ ಮನೇಲಿ ಹೇಳ್ಕೊಟ್ಟಿದ್ದಾರೆ. ಅದನ್ನು ಅಷ್ಟು ಬಿಟ್ಟರೆ ಇನ್ಯಾವುದೂ ಇಲ್ಲ. ತಾಲೂಕುಗಳಲ್ಲಿ ಎಲ್ಲ ಕಾರ್ಯಕರ್ತರುಗಳಿಗೆ, ಸಾಮಾನ್ಯ ನಾಗರಿಕರಿಗೆ ಅವರಿಗೆ ಸ್ಪಂದಿಸ್ಕೊಂಡು ಅವರ ಕಷ್ಟ ಕಾರ್ಪಣ್ಯಗಳಿಗೆ ಹೆಗಲು ಕೊಟ್ಟುಕೊಂಡು ಇಲ್ಲಿವರೆಗೂ ಇದ್ದೀವಿ. ಮುಂದೆನೂ ಹಾಗೇನೆ ಅವ್ರದ್ದು ಯಾವುದೇ.
ಮಾಹಿತಿ ಕೊಡ್ತಾರೆ ತುಮಕೂರು ಜಿಲ್ಲೆಯ ಪ್ರತಿನಿಧಿ ಯೋಗೀಶ್, ದೂರವಾಣಿ ಸಂಪರ್ಕದಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ. ಯೋಗೀಶ್, ಕಾಂಗ್ರೆಸ್ನಲ್ಲೂ ಕೂಡ ಟಿಕೆಟ್ ಫೈಟ್ ಜೋರಾದಂತೆ ಕಾಣ್ತಾ ಇದೆ. ಮುರಳೀಧರ್ ಹಾಲಪ್ಪ ಇದ್ದಾರೆ, ನಿಕೇತ್ ರಾಜ್ ಇದ್ದಾರೆ, ಹಾಗೇನೆ ಮಾಜಿ ಶಾಸಕ gowri shankar ಹೆಸರು ಕೂಡ ಕೇಳಿ ಬರ್ತಾ ಇದೆ. ಈ ಮೂವರಲ್ಲಿ ಅಥವಾ ಇನ್ನುಳಿದ ಆಕಾಂಕ್ಷಿಗಳನ್ನ ಗಮನಿಸ್ತಾ ಹೋಗೋದಾದ್ರೆ ಯಾರಿಗೆ ಟಿಕೆಟ್ ಫೈನಲ್ ಆಗಬಹುದು?
ಸಂಪತ್, ಈಗಾಗಲೇ ತುಮಕೂರು ಲೋಕಸಭೆ ಚುನಾವಣೆಗೆ ಸಾಕಷ್ಟು ಹೆಸರುಗಳು ಕೇಳಿ ಬರ್ತಾನೆ ಇದೆ. ಆರಂಭದಿಂದಲೇ ಮುರಳೀಧರ ಹಾಲಪ್ಪ ಮತ್ತೆ ನಿಕೇತ್ ರಾಜ್ ಹೆಸರು ಕೇಳಿ ಬರ್ತಾ ಇತ್ತು. ಅದಾದ ನಂತರ ಮಾಜಿ ಸಂಸದ ಮುದ್ದಹನುಮೇಗೌಡರ ಹೆಸರು ಕೇಳಿ ಬರೋದಕ್ಕೆ ಆರಂಭ ಆಯ್ತು. ಅದಾದ ನಂತರ ಕಳೆದ ವಾರದಿಂದ ಇಷ್ಟೇ ಗುಬ್ಬಿ ಕ್ಷೇತ್ರದ ಶಾಸಕ ಎಸ್.ಆರ್. ಶ್ರೀನಿವಾಸ್ ಅವರ ಪತ್ನಿ ಭಾರತಿ ಶ್ರೀನಿವಾಸ್ ಅವರ ಹೆಸರು ಕೂಡ ಕೇಳಿ ಬಂದಿತ್ತು. ಈಗ ನಿನ್ನೆ ಸಂಜೆಯಿಂದ ಒಂದು ಹೆಸರು ಕೇಳಿ ಬರ್ತಾ ಇದ್ದದು tumkur ಗ್ರಾಮಾಂತರ ಕ್ಷೇತ್ರದ JDS ನ ಮಾಜಿ ಶಾಸಕ gowri shankar ಅವರು. ಈಗ gowri shankar ಅವರು ಈಗ ಮೈತ್ರಿ ವಿಚಾರಕ್ಕೆ ಬೇಸತ್ತು ಕಾಂಗ್ರೆಸ್ನ ಸೇರ್ಪಡೆ ಆಗಿದ್ದಾರೆ. ಕಾಂಗ್ರೆಸ್ ಸೇರ್ಪಡೆ ಆಗಿದ ನಂತರ ಒಂದಷ್ಟು ಆರಂಭದಲ್ಲೇ ಅವರು ನಾನು ಲೋಕಸಭೆ ಟಿಕೆಟ್ ಆಕಾಂಕ್ಷಿ ಅಲ್ಲ ಅಂತ ಹೇಳ್ಕೊಂಡಿದ್ರು. ಆದ್ರೆ ದಿಢೀರ್ ಬೆಳವಣಿಗೆಯಿಂದಾಗಿ ಒಂದು ಹಂತದಲ್ಲಿ ಅಂದ್ರೆ ರಾಜ್ಯ ಮಟ್ಟದ ರಾಜಕೀಯ ವಲಯದಲ್ಲಿ ಕೇಳಿ ಬರ್ತಾರೆ DK Shivakumar ಅವರು Gowrishankar ಪರವಾಗಿ ನಿಂತಿದ್ದಾರೆ, ಅವರಿಗೆ ಒಲವನ್ನ ತೋರ್ತಾ ಇದ್ದಾರೆ, ಟಿಕೆಟ್ ಕೊಟ್ಟರೆ ಬಹುತೇಕ ಗೆಲುವು ಸಾಧ್ಯ ಅನ್ನೋದನ್ನ ಅವರು ಹೇಳ್ಕೊಂಡಿದ್ದಾರೆ ಅನ್ನೋ ಮಾತುಗಳಿಗೆ ಸಾಕಷ್ಟು ಚರ್ಚೆಗೆ ಕಾರಣ ಆಗಿದೆ. ಯಾಕಂದ್ರೆ ಜಿಲ್ಲೆಯಲ್ಲಿ ಲಿಂಗಾಯತರು ಮತ್ತೆ ಒಕ್ಕಲಿಗ ಸಮುದಾಯದವರು ಇಲ್ಲಿವರೆಗೂ ತುಮಕೂರಿನಲ್ಲಿ ಆ ಕ್ಷೇತ್ರವನ್ನ ಅಂದ್ರೆ ಲೋಕಸಭೆಯಲ್ಲಿ ನಿಂತು ಗೆದ್ದು ಸಾಕಷ್ಟು ಜನ ಇದ್ದಾರೆ. ಹಾಗಾಗಿ ಅದರ ನಡುವೆ ಇವರು ಕೂಡ ಈ ಗೌರಿಶಂಕರ್ಗೆ ಟಿಕೆಟ್ ಕೊಟ್ರೆ ಬಹುತೇಕ ಗೆಲುವು ಅನ್ನೋದು DK Shivakumar ಅವರ ವಾದ. ಆದ್ರೆ ಸಿಎಂ ಸಿದ್ದರಾಮಯ್ಯ ಅವರು ಏನಂದ್ರೆ ಮುದ್ದಹನುಮೇಗೌಡರನ್ನ ಕರ್ಕೊಂಡ್ ಬಂದು ನಿಲ್ಲಿಸಿದ್ರೆ, ಸಜ್ಜನ ರಾಜಕಾರಣಿ ಅವರನ್ನ ತಂದು ನಿಲ್ಲಿಸಿದ್ರೆ ನಮಗೆ ಪ್ಲಸ್ ಆಗುತ್ತೆ, ಕಾಂಗ್ರೆಸ್ಗೆ ಪ್ಲಸ್ ಆಗುತ್ತೆ ಅನ್ನೋದು ಮತ್ತೊಂದು ವಾದ. ಈಗಾಗಲೇ ತುಮಕೂರು ಜಿಲ್ಲೆಯಲ್ಲಿ 7 ಶಾಸಕರು ಕಾಂಗ್ರೆಸ್ ಶಾಸಕರು ಗೆದ್ದಿದ್ದಾರೆ. ಮತ್ತೆ ಇನ್ನು ಪ್ರಭಾವಿ ಸಚಿವರು ಕೂಡ ಇದು ತುಮಕೂರಲ್ಲಿ ಇದ್ದಾರೆ. ಕೆ ರಾಜಣ್ಣ ಇರ್ಬೋದು, ಡಾಕ್ಟರ್ ಜಿ ಪರಮೇಶ್ವರ್ ಇಬ್ರು ಕೂಡ ಪ್ರಬಲರಾಗಿದ್ದಾರೆ. ಹಾಗಾಗಿ ಎಲ್ಲರ ಸಹಮತ ಕೇಳಿ ಒಂದು ನಿರ್ಣಯ ತಗೊಂಡ್ರೆ ಗೌರಿಶಂಕರ್ ಫೈನಲ್ ಮಾಡಬೇಕು ಅನ್ನೋದು DK Shivakumar ಅವರ ವಾದ. ಆದ್ರೆ ಸಿಎಂ ಇದಕ್ಕೆ ಮುದ್ದಹನುಮೇಗೌಡರ ಪರ ವಾಲ್ತಿದ್ದಾರೆ ಅನ್ನೋದು ಗೊತ್ತಾಗಿದೆ. ಎಲ್ಲದರ ನಡುವೆ ಯಾರಿಗೆ ಟಿಕೆಟ್ ಫೈನಲ್ ಆಗುತ್ತೆ ಅನ್ನೋದು ಗೊತ್ತಾಗಲ್ಲ. ಇದ್ರ ಮಧ್ಯೆ ಮುರಳೀಧರ್ ಹಾಲಪ್ಪರು ಕೂಡ ನಾನು ಆರಂಭದಿಂದ ಕೆಲಸ ಮಾಡ್ಕೊಂಡ್ ಬಂದಿದ್ದೀನಿ, ಕಾರ್ಯಕರ್ತರಲ್ಲಿ ಒಳ್ಳೆ ಹೆಸರಿದೆ, ಯಾಕಂದ್ರೆ ಪ್ರತಿ ಹಂತದಲ್ಲೂ ಕಾರ್ಯಕರ್ತರು ಮತ್ತೆ ಜನಸಂಖ್ಯೆ ಸ್ಪಂದಿಸ್ಕೊಂಡ್ ಬಂದಿದ್ದೀನಿ, ಹಾಗಾಗಿ ನನಗೆ ಈ ಬಾರಿ ಟಿಕೆಟ್ ಸಿಗುತ್ತೆ ಅನ್ನೋದು ಅವರ ವಾದ. ಹಾಗಾಗಿ ನಿಕೇತ್ ಈ ಎಲ್ಲದರಲ್ಲೂ ಈಗ ಪ್ರಮುಖವಾಗಿ ಹೆಸರು ಕೇಳಿ ಬರ್ತಾ ಇದ್ದಾರೆ ನಿಕೇತ್ ರಾಜು ಒಂದಷ್ಟು ನ್ಯೂಟ್ರಲ್ ಅನ್ನಂಗೆ ಕಾಣ್ತಾ ಇದೆ. ಉಳಿದಂತೆ ಹಾಲಪ್ಪ ಮತ್ತೆ ಏನು ಮುದ್ದಹನುಮೇಗೌಡರು ಇನ್ನ ಬಿಜೆಪಿಯಲ್ಲೇ ಇದ್ರೆ ಕಾಂಗ್ರೆಸ್ಗೆ ಬಂದಿಲ್ಲ. ಈ ಕಾಂಗ್ರೆಸ್ಗೆ ಬಂದಿರೋ ಕಾರಣದಾಗಿ ಇಲ್ಲಿ ಬಿಜೆಪಿ ಇರೋದ್ರಿಂದ ಬಿಜೆಪಿಯಲ್ಲಿ ಅವರಿಗೆ ಟಿಕೆಟ್ ಕೊಡೋ ಸಾಧ್ಯತೆ ಇದೆ ಅನ್ನೋದು ಈಗ ಇತ್ತೀಚೆಗೆ ಅಂದ್ರೆ ಸುರೇಶ್ ಗೌಡರ ಹೇಳಿಕೆಯಲ್ಲಿ ಗೊತ್ತಾಗುತ್ತೆ. ಯಾಕಂದ್ರೆ ನಡ್ಡಾ ಇರ್ಬೋದು, ಅಮಿತ್ ಶಾ ಇರ್ಬೋದು, ಇಲ್ಲೇ ಉಳ್ಕೊಳ್ಳಿ ಒಂದಷ್ಟು ಒಳ್ಳೇದಾಗುತ್ತೆ ಅನ್ನೋ ಮಾತನ್ನು ಹೇಳಿದ್ದಾರೆ ಅನ್ನೋದನ್ನ ಸುರೇಶ್ ಗೌಡರು ಹೇಳಿದ್ದಾರೆ. ಆ ಹಿನ್ನೆಲೆಯಲ್ಲಿ ಮುದ್ದಹನುಮೇಗೌಡರು ಕಾಂಗ್ರೆಸ್ಗೆ ಬರೋದಕ್ಕೆ ಹಿಂದೇಟ್ ಹಾಕ್ತಿದ್ದಾರೆ ಅಂತ ಒಂದು ವಾದ. ಆದ್ರೆ ಮತ್ತೊಂದು ವಾದ, ಇನ್ನು ಮುದ್ದಹನುಮೇಗೌಡರಿಗೆ ಗ್ರೀನ್ ಸಿಗ್ನಲ್ ಸಿಕ್ಕಿಲ್ಲ ಹೈಕಮಾಂಡ್ ಇಂದ ಕಾಂಗ್ರೆಸ್ ಅನ್ನೋದು ಗೊತ್ತಾಗ್ತಾ ಇದೆ. ಒಟ್ಟಿನಲ್ಲಿ ಮುದ್ದಹನುಮೇಗೌಡರು ಅತಂತ್ರ ಸ್ಥಿತಿಯಲ್ಲಿ ಇದ್ರೆ ಮುರಳೀಧರ ಹಾಲಪ್ಪ ಅವರು ನಂಗೆ ಟಿಕೆಟ್ ಕೊಡಿ ಅಂತ ಓಡಾಡ್ತಾ ಇದ್ರೆ, ಇನ್ನು ಭಾರತಿ ಶ್ರೀನಿವಾಸ್ ಅವರು ಕೂಡ ನನಗೆ ಟಿಕೆಟ್ ಕೊಟ್ರೆ ನಾನು ಗೆಲ್ತೀನಿ, ಹಾಗಾಗಿ ಜನರ ಸಪೋರ್ಟ್ ಇದೆ, ಯಾಕಂದ್ರೆ 5 ಗ್ಯಾರಂಟಿಗಳನ್ನ ಸರ್ಕಾರ ಏನ್ ಕೊಟ್ಟಿದೆ, ಆ ಹಿನ್ನೆಲೆಯಲ್ಲಿ ಮಹಿಳೆಯರು ಒಂದಷ್ಟು ಪ್ಲಸ್ ಆಗುತ್ತೆ, ಮಹಿಳೆಯರು ನಿಂತಿದ್ರೆ ಒಂದಷ್ಟು ರಾಜಕೀಯ ಲಾಭ ಆಗುತ್ತೆ ಅನ್ನೋದು ಒಂದು ವಾದ. ಈಗ ಇದರ ನಂತರದಲ್ಲಿ ಗೌರಿಶಂಕರ್ ಹೆಸರು ಕೇಳಿ ಬರುತ್ತೆ. ಗೌರಿಶಂಕರ್ ಇನ್ನು ಮಾಧ್ಯಮಗಳಿಗೆ ಎಲ್ಲೂ ಹೇಳಿಕೆಯನ್ನು ಕೊಟ್ಟಿಲ್ಲ ಅಥವಾ ಮಾಧ್ಯಮಗಳಿಗೆ ಕಾಣಿಸ್ಕೊಂಡಿಲ್ಲ. ಅವರು ನಿಂತ್ಕೋತಾರ ಇಲ್ವಾ ಅಂತ ಗೊತ್ತಿಲ್ಲ. ಆದ್ರೆ ಟಿಕೆಟ್ ಯಾರು ಕೊಟ್ಟರು ಕೂಡ ಕಾಂಗ್ರೆಸ್ ಕಾರ್ಯಕರ್ತರು ಅನಿವಾರ್ಯವಾಗಿ ಕೆಲಸ ಮಾಡಬೇಕಾಗುತ್ತೆ. ಆ ಟಿಕೆಟ್ ಆಕಾಂಕ್ಷಿಗಳು ಎಷ್ಟೇ ದೊಡ್ಡ ಪಟ್ಟಿ ಇದ್ರು ಕೂಡ, ಒಂದಷ್ಟು ಅಸಮಾಧಾನ ಇದ್ರು ಕೂಡ ಅದನ್ನ ಸಹಿಸಿಕೊಂಡು ಯಾರು ಟಿಕೆಟ್ ಗಿಂತ ಅವ್ರನ್ನ ಗೆಲ್ಲಿಸೋ ಪ್ರಯತ್ನ ಮಾಡ್ಬೇಕಾಗುತ್ತೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, you digital 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada news ನೋಡಿ ಆನಂದಿಸಿ.